ಹಾಯ್ ಫ್ರೆಂಡ್ಸ್, ನಮ್ಮನೆ ಅಡುಗೆ ಮತ್ತು ವಿಚಾರ ಚಾನಲ್ಗೆ ಸ್ವಾಗತ. ಬನ್ನಿ, ನಾವು ಇವತ್ತಿನ ದಿನ ಹೇಗೆ ಟೈಮ್ ಕಳೆದಿದ್ದೀವಿ ಅಂತ ನೋಡೋಣ. ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ನಾನು ಗ್ಯಾಸು ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿ ಅದಕ್ಕೆ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ ಆಮೇಲೆ ನೆಕ್ಸ್ಟ್ ಅದರಿಂದ ಅಡುಗೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಹಾಗೆ ತಿಂಡಿ ತಿಂದ್ವಿ ಬೆಳಗ್ಗೆ. ತಿಂದಮೇಲೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಸ್ಕೂಲ್ಗೆ ಹೋದ್ಮೇಲೆ ನಾನು ಇಲ್ಲಿ ನಾಳೆ ದೋಸೆಗೆ ಇದು ಅಕ್ಕಿ ಹಸನು ಮಾಡ್ತಾಯಿದ್ದೀನಿ ನೋಡಿ. ರೇಷನ್ ಅಕ್ಕಿ ಹಸನು ಮಾಡಿ ಇಲ್ಲಿ ತೊಳೆದು ನೀರು ಹಾಕಿ ಇಡ್ತಾಯಿದ್ದೀನಿ ನಾಳೆ ತಿಂಡಿ ರೆಡಿ ಮಾಡೋಕ್ಕಿದು. ಇವಾಗ ಅದಾದಮೇಲೆ ಎಷ್ಟೊಂದು ಬಟ್ಟೆ ಇದ್ವು. ಬಟ್ಟೆ ನನಗೆ ಹ್ಯಾಂಡ್ ವಾಶೇ ಮಾಡೋದು. ತೊಳೆದ ಮೇಲೆ ಸುಸ್ತಾಗಿತ್ತು. ಹಾಗೆ ಒಂದು ಸ್ವಲ್ಪ ಜ್ಯೂಸ್ ತಂದರು, ಜ್ಯೂಸ್ ಕುಡಿದೆ. ಕುಡಿದ್ಮೇಲೆ ಮತ್ತೆ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದೆ ನೋಡಿ. ಇಲ್ಲಿ ಬೆಂಡೆಕಾಯಿ ಪಲ್ಯ ಮಾಡಿದೆ. ಆಮೇಲೆ ಅದಾದಮೇಲೆ ಚಪಾತಿ ಮಾಡಿದೆ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಹಾಗೆ ಕರೆಂಟ್ ಹೋದ್ವು. ಇಲ್ಲಿ ನೋಡಿ ರೈಸ್ಗೆ ಆಮೇಲೆ ಒಂದು ಕಡೆ ಬೇಳೆಗಿಟ್ಟಿದ್ದೆ. ಇಲ್ಲಿ ಹಾಗೆ ಮಕ್ಕಳ ಬಂದಮೇಲೆ ಮಧ್ಯಾಹ್ನ ಒಂದು ಸ್ವಲ್ಪ ಇದು ಜಾಮೂನು ಮಾಡಿಕೊಟ್ಟೆ ಅವ್ರಿಗೆ. ಇವಳು ಹಾಗೆ ಹೋಮ್ವರ್ಕ್ ಮಾಡ್ತಾಯಿದ್ಲು. ಡ್ಯಾನ್ಸ್ ಕ್ಲಾಸಿಗೆ ಹೋಗೋದಿತ್ತು ಅವಳದು. ಭರತನಾಟ್ಯ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ದೀವಿ ಫ್ರೆಂಡ್ಸ್ ಅವಳಿಗೆ. ಅದಕ್ಕೆ ಹೋಗೋದಿತ್ತು ಅಂತ ಹೋಮ್ವರ್ಕ್ ಬೇಗನೆ ಮಾಡ್ತಾಯಿದ್ಲು ಮಧ್ಯಾಹ್ನ. ಅದು ಮಾಡೋಕೆ ಹೋಮ್ವರ್ಕ್ ಮಾಡೋಕ್ಕೂ ಮಾಡು ಮಾಡು ಅಂತ ಕೂರಿಸ್ಬೇಕು. ಮತ್ತು ಆಮೇಲೆ ಬಂದಮೇಲೆ ಲೇಟ್ ಆದರೆ ಮಾಡೋಕ್ಕಾಗಲ್ಲ ಅಂತ ಸ್ವಲ್ಪ ಆದ್ರೂ ಡ್ಯಾನ್ಸ್ ಕ್ಲಾಸಿಗೆ ಹೋಗುವಷ್ಟರಲ್ಲಿ ಮಾಡಿ ಹೋಮ್ವರ್ಕು ಮಾಡಿಸ್ತೀನಿ. ಮತ್ತು ಆಮೇಲೆ ಬಂದಮೇಲೆ ಆಗಲಿಲ್ಲ ಅಂದರೆ ಏನು ಮಾಡೋದು, ಸ್ವಲ್ಪ ಇದ್ದರೆ ಬಂದಮೇಲೆ ಮಾಡಬಹುದಲ್ವ.
ಮಮ್ಮಿ.
ಟೆಂಟ್ ಮಾಡಿ ಯಾರು ಮಾಡಿಕೊಟ್ರು ಟೆಂಟು?
ಅಜ್ಜಿ ಮಾಮ.
ಅಜ್ಜಿಯಾ? ಮಮ್ಮಿ ಮಾಡಿಲ್ಲ?
ಹಾಯ್ ಫ್ರೆಂಡ್ಸ್, ನಾವು ಟೆಂಟ್ ಮಾಡ್ತೀವಿ.
ನಮ್ಮ ಮನ್ಷಿಕಾಗೆ ಜಾಮೂನ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್, ಅದಕ್ಕೆ ಮಾಡಿದ್ವಲ್ವ. ನೋಡಿ ಇಲ್ಲಿ 4 ಜಾಮೂನ್ ಹಾಕ್ಕೊಂಡು ಬಂದ್ಲು. ಆಮೇಲೆ ನಾನು ಹಾಕ್ಕೊಂಡು ಬಂದೆ ನನ್ನ ಪ್ಲೇಟಲ್ಲಿ. ಅದನ್ನು ಯಾವುದೋ ನಂಗೆ ಬೇಕು ಅಂತ ಇಸ್ಕೊಂಡ್ಲು. ತಿಂತಾಯಿದ್ಲು, ಸೂಪರ್ ಆಗಿದೆ ಅಂತ ಹೇಳ್ತಾ ಇದ್ಲು ಹಂಗೆ.
ತಿಂತಿ ಅಪ್ಪತ್ತು ಎಷ್ಟು ತಿಂತಿ? ಬಾ, ತಿನ್ ಬಾ. ಸೂಪರ್ ಆಗೈತೆ.
bharati ಮಾಡೋ.
Thank you friends, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಮೇಲೆ ಕಂಪ್ಲೀಟಾಗಿ ನೋಡಿ ವಿಡಿಯೋಸ. Thank you.